ಸೊ ಚುಂಚನಕಟ್ಟೆ ಜಾತ್ರೆನಲ್ಲಿ ಖುಷಿ ಆಗೋದು ಏನು ಅಂತಂದ್ರೆ, ಒಬ್ಬೊಬ್ಬರು ಕೂಡ ನಾಲ್ಕು ಜೊತೆ, ಐದು ಜೊತೆ, ಆರು ಜೊತೆ, ಎಂಟು ಜೊತೆ ಈ ತರ ಹೋರಿಗಳನ್ನ ಕಟ್ಟಿದ್ದಾರೆ. ನೋಡೋದಕ್ಕೆ ತುಂಬಾ ಖುಷಿ ಅಂತ ಅನ್ಸುತ್ತೆ. ಸೊ ನೀವು ಇಲ್ಲಿಂದ ನೋಡ್ತಾ ಇರ್ಬೋದು ಆ ಕಡೆಗೆ. ಸೊ ನೋಡಿ, ಇಲ್ಲಿಂದ ಅಲ್ಲಿವರೆಗೂ ಎಂಟು ಜೊತೆ ಹೋರಿಗಳಿದೆ. ಸೊ ಇಷ್ಟು ಜೊತೆ ಹೋರಿಗಳನ್ನ ತಾತ ಅವರೇ ಕಟ್ಟಿದ್ದಾರೆ. ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ.
ಹೇಳಿ ಹೇಳಿ ಸರ್.
ನಮಸ್ತೆ, ಏನ್ ನಿಮ್ಮ ಹೆಸರು?
ಶ್ರೀನಿವಾಸ.
ಹೌದಾ, ಓಕೆ. ಯಾವಾಗಿಂದ ಬರ್ತಿದ್ದೀರಾ ಜಾತ್ರೆಗೆ? ಎಷ್ಟು ವರ್ಷಗಳಿಂದ ಬರ್ತಿದ್ದೀರಾ?
ನಾವು ಅದೇ ಸುಮಾರು ಸಣ್ಣದ್ರಿಂದ ಒಂದು ಹತ್ತು ವರ್ಷದಿಂದ ಬರ್ತಾಯಿದ್ವಿ.
ಹೌದಾ, ಹತ್ತು ವರ್ಷದಿಂದ ಬರ್ತಿದ್ದೀರಾ. ಎಂಟು ಜೊತೆ ಹೋರಿಗಳನ್ನ ಕಟ್ಟಿದ್ದೀರಾ ಇವಾಗ?
ಇವಾಗ
ಇದು ಎಷ್ಟಲ್ಲಾಗಿದೆ?
ಇದು ಆರಲ್ಲು.
ಆರಲ್ಲಾಗಿದೆ.
ಹ್ಞೂ
ಓಕೆ, ಏನ್ ಬೆಲೆ ಇದೆ?
ಇವಕ್ಕೆ ಒಂದು ಒಂದು ಲಕ್ಷ ಒಂದು ಲಕ್ಷ ಇವು.
ಹಾ, ಒಂದ್ ಲಕ್ಷ ಹೇಳ್ತಾರೆ. ಕೆಲ್ಸಕ್ಕೆ ತಗೊಂತಾರಾ?
ಹಾಂ, ಕೆಲಸಕ್ಕೆ.
ಕೆಲ್ಸಕ್ಕೆ. ಓಕೆ. ಸೊ ಬೇರೆವೆಲ್ಲ
ಅವು ಎರಡು ಲಕ್ಷ ಮೂರು ಲಕ್ಷ ಅವು ನೋಡಲ್ಲಿ ಅಲ್ಲಿ ಅವು ಆರಾರು ನಾ ಎರಡೆರಡಲ್ಲವು ನಾಲ್ಕು ಆರಾರು ಅವು ಎರಡು ಎರಡು ಲಕ್ಷ ಅವು ಹಣಸು ಇವು.
ಎಷ್ಟೆಲ್ಲ ಆಗಿದೆ? ಸೊ ಇದು ಚೆನ್ನಾಗ್ ಕಾಣುತ್ತೆ ಅಂತ ಹಾಕಿದೀರಾ? ಚೆನ್ನಾಗ್ ಕಾಣುತ್ತೆ ಅಂತ ಹಾಕಿದೀರಾ?
ಹ್ಞೂ, ಚೆನ್ನಾಗಿ ಕಾಣ್ತದೆ ಅಂತ.
ಓಕೆ. ಸೊ ಯಾವ ಊರಿಂದ ಬಂದಿರೋದು?
ನಾವು ವಾಟರ್ ಕಪ್ಲು. ಹ್ಞೂ,
ಹೌದಾ, ಓಕೆ. ಹೆಂಗ ಅನ್ಸುತ್ತೆ ಜಾತ್ರೆ ಬರೋದಕ್ಕೆ?
ತುಂಬ ಖುಷಿ ಅನ್ನಿಸುತ್ತೆ.
ಖುಷಿ.
ಹ್ಞೂ
ಸೊ ವರ್ಷ ಪೂರ್ತಿ ಕಷ್ಟಪಟ್ಟು ದುಡ್ದಿರ್ತೀರಾ.
ಹಾಂ ಹ್ಞೂ ಇದೇ ರೆಸ್ಟು ನಮಗೆ, ಇನ್ನೆಲ್ಲ ಕೆಲಸ ಅಲ್ವಾ?
ಸೊ ಜಾತ್ರೆಗಳಲ್ಲಿ ರೆಸ್ಟು ನಿಮ್ಗೆ ಜಾತ್ರೆಗಳು. ಹಾ ಹಾ ಹೌದು. ಈಗ ಜಾತ್ರೆ ಮುಗಿಸ್ಕೊಂಡು ಹೋದಾದ್ಮೇಲೆ ಮತ್ತೆ ಕೆಲ್ಸ ಸ್ಟಾರ್ಟಾ?
ಕೆಲಸ ಕೆಲಸ ಸ್ಟಾರ್ಟು, ಗದ್ದೆ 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 ಕೆಲಸ.
ಕೆಲ್ಸ ಸ್ಟಾರ್ಟು. ಈಗ ಹೋರಿಗಳನ್ನೆಲ್ಲ ಇಲ್ಲೇ ಸೇಲ್ ಮಾಡಿ ಹೋಗ್ತೀರಾ?
ಹಾಂ, ಸೇಲ್ ಮಾಡಿಬಿಟ್ಟೆ.
ಇನ್ ಕೇಸ್ ಯಾವ್ದನ ಉಳಿದ್ರೆ
ಉಳಿದ್ರೆ ಮನೆಗೆ ಇಟ್ಕೊಂಡೋಗಿ ಕೆಲಸ ಮಾಡ್ತೀವಿ.
ಮತ್ತೆ ಬೇರೆ ಜಾತ್ರೆಗೆ ಹೋಗಲ್ಲ?
ಹ್ಞೂ, ಇಲ್ಲ ಇನ್ನು ಇದು ಹೇಮಗಿರಿ ಇತ್ತು, ಹೇಮಗಿರಿಗೆ ಹೋಗೋರು ಹೋಗ್ತಾರೆ, ನಾವು ಕೆಲಸ ಮಾಡ್ತೀವಿ.
ಹ್ಮ್. ಸೊ ತಾತ, ಈಗ ಎಂಟು ಜೊತೆ ಹೋರಿಗಳನ್ನ ಹಾಕೊಂಡ್ ಬಂದಿದ್ದೀರಲ್ಲ ಜಾತ್ರೆಗೆ, ಎಷ್ಟು ಖರ್ಚಾಗತ್ತೆ?
ಇವು ಅಯ್ಯೋ ಹೇಳಕ್ಕೆ ಖರ್ಚಿನ ಲೆಕ್ಕ ಹೇಳೋಕ್ಕಾಗಲ್ಲ.
ಅಲ್ಲ ಹೇಳಿ, ಜಾತ್ರೆ ಖರ್ಚು ಎಷ್ಟಿದೆ?
ಹಾಂ,
ಜಾತ್ರೆಗೆ ಎಷ್ಟಿದೆ ಖರ್ಚು ಹೇಳಿ.
ಓ ಖರ್ಚು ಆಯ್ತದೆ, ಖರ್ಚು ಹತ್ತು ಲಕ್ಷ ಗಂಟೆ ಅಲ್ಲ, ಒಂದು ಮೂವತ್ತು ನಲ್ವತ್ತು ಸಾವಿರ ಕಂಟು ಖರ್ಚು ಆಯ್ತದೆ ನಮಗೆ.
ಅಲ್ಲ, ಈಗ ಹೋರಿಗಳಿಗೆ ಹಾಕಿರೋ ಖರ್ಚು ಬಿಟ್ಟು ಜಾತ್ರೆಗೆ ಬಂದು ಹೋಗೋ ಖರ್ಚು ಎಷ್ಟಾಗುತ್ತೆ?
ಖರ್ಚು ಒಂದು ಹತ್ತು ಹದಿನೈದು ಗಂಟೆ ಆಯ್ತದೆ.
ಗಾಡಿ ಬಾಡಿಗೆ ಎಲ್ಲ ಸೇರಿ ಆಗುತ್ತೆ.
ಹಾಂ, ಒಂದು ಹತ್ತು
ಓಕೆ, ಆದ್ರೂ ಖುಷಿ ಅನ್ಸುತ್ತೆ ಬಂದು ಹೋಗೋದಕ್ಕೆ.
ಖುಷಿ ಅಷ್ಟೇ.
ಊಟ
ಹೋಗೋದು ನಮ್ಗೆ ಖರ್ಚು ಮಾಡ್ಕೊಂಡು ಹೋಗೋದೇ ಖುಷಿ ಅಲ್ವಾ?
ಹೌದೌದು. ಊಟ ತಿಂಡಿ ಎಲ್ಲ
ಎಲ್ಲ ತಿಂಡಿ ಎಲ್ಲ ಮನೆಯಿಂದ ತರ್ಸ್ಕೊತೀವಿ, ಹತ್ರ ಊರು.
ಹತ್ರ ಅಲ್ಲ, ಅವರೇ ತಂದು ಕೊಡ್ತಾರೆ. ಒಟ್ಟು ಒಂದು ಜಾತ್ರೆ ಮುಗಿಯೋವರೆಗೂ ಇದ್ದು ಹೋಗ್ತೀರಾ?
ಹ್ಞೂ, ಹೋಯ್ತೀವಿ.
ಓಕೆ. ಸೊ ಇದು ಎಷ್ಟಲ್ಲ ಅಂತ ಹೇಳಿದ್ರಿ?
ಇದು ಇದು ಹೊಸಬಾಯಿ.
ಹೊಸಬಾಯಿ.
ಹ್ಞೂ, ಅವು ಆರಲ್ಲ ಹೋರಿ.
ಓಕೆ. ಸೊ ಚೆನ್ನಾಗಿದೆ. ಯಾವ ಕಡೆ ಭಾಗದಿಂದ ಬಂದು ತಗೊಂಡ್ ಹೋಗ್ತಾರೆ ಹೋರಿಗಳು ನಿಮ್ಮ ಹತ್ರ ಎಲ್ಲ ಜಾಸ್ತಿ?
ನಮ್ಮ ಕಡೆ ಎಲ್ಲ ಸೀಮೆಗಿರಿ
ಉತ್ತರ ಕರ್ನಾಟಕದವರ ಇಲ್ಲ ಇಲ್ಲಿನವರೇನಾ?
ಕಚ್ಚೆ ಕಚ್ಚೆ ಬರ್ತಾರೆ.
ಹಾ ಹಾ ಹಾ, ಉತ್ತರ ಕರ್ನಾಟಕದವ್ರು.
ಹಾಂ, ಅದೇ ಅವರು.
ಅವ್ರಿಗೆ ವ್ಯವಸಾಯಕ್ಕೆ ಹೋರಿಗಳು ಬೇಕಲ್ವಾ?
ಹಾಂ, ಹೊಸ ಹೋರಿ ಅವರೇ ಜಾಸ್ತಿ ತಗೊಳ್ಳೋದು.
ಸೊ ಅವ್ರು ಬರ್ತಾರೆ ಜಾಸ್ತಿ.
ಹ್ಞೂ,
ಓಕೆ. ಸೊ ಇನ್ನು ಎಷ್ಟು ದಿನ ಇರ್ತೀರಾ ತಾತ?
ನಾವು ಇನ್ನೊಂದು ನಾಲ್ಕು ದಿವಸ
ನಾಲ್ಕು ದಿನ ಇರ್ತೀರಾ. ಸೊ ಈಗ ಇನ್ನು ಯಾವ್ದು ಸೇಲ್ ಆಗಿಲ್ಲ ಹಂಗಾದ್ರೆ?
ಇನ್ನೂ ಸೇಲ್ ಆಗಿಲ್ಲ. ಇನ್ನು ನಿನ್ನೆ ಅಂದ್ರೆ ರಾತ್ರಿ ಬಂದಿದ್ದು ನಾವು.
ಸೇಲ್ ಆಗಿಲ್ಲ. ಹೌದಾ? ಸೊ ಒಂದ್ ಒಳ್ಳೆ ಬೆಲೆಗೆ ಎಲ್ಲ ಹೋರಿಗಳು ಮಾರಾಟ ಆಗ್ಲಿ ತಾತ ನಿಮ್ದು. ಸೊ ಚೆನ್ನಾಗಿದೆ ಎಲ್ಲ ಹೋರಿಗಳು, ನೋಡ್ತಾ ಇರ್ಬೋದು ಆ ಕಡೆಗೆ. ಆ ಸೊ ಎಲ್ಲ ಎಲ್ಲ ಕೂಡ ಕೆಲ್ಸದ ಹೋರಿಗಳು ಎಂಟು ಜೊತೆ ಹಾಕೊಂಡ್ ಬಂದಿದ್ದಾರೆ. ಈಗ ಜಾತ್ರೆಗೆ ಅನ್ಬಿಟ್ಟು ತಗೊಂಡಿದ್ದ ಎಲ್ಲ ಹೋರಿಗಳನ್ನ?
ಇಲ್ಲ, ಬೋಳಾಕೆ ಅಂತಲೇ ಯಾರ ವ್ಯವಸಾಯ.
ಅಲ್ಲ ಈಗ ಅಲ್ಲ ಈಗ ಜಾತ್ರೆ ಮಾಡೋದಕ್ಕೆ ಅಂತ ತಂದಿರೋದು ಇವೆಲ್ಲ?
ಹಾಂ, ಜಾತ್ರೆಗೆ ಬಂದಿರೋದು. ಮಾರ ಮಾರು ಮಾರ ಸೇರಾದ್ರೆ ಸೇರ್ ಮಾಡ್ಬಿಟ್ಟೈತಿ.
ಹೌದಾ, ಮಾಡ್ಬಿಟ್ಟು ಹೋಗ್ತೀರಾ. ಸೊ thank you ತಾತ, thank you so much. Sir, ಯಾವ ಊರು ನಿಮ್ದು?
ನಮ್ಮದು bettadapura ಪಕ್ಕ ಆನಿವಾಳು ಅಂತ.
ಹೌದಾ, ಓಕೆ. ಎಷ್ಟು ಜೊತೆ ಹೋರಿಗಳನ್ನ ಹಾಕಿದ್ದೀರಾ?
ನಾವು ನಾಲ್ಕು ಜೊತೆ ಹಾಕಿದ್ದೀವಿ.
ನಾಲ್ಕು ಜೊತೆ. ಓಕೆ. ಸೊ ಏನಂತಂದ್ರೆ ಈ ಒಂದು ಚುಂಚನಕಟ್ಟೆ ಜಾತ್ರೆಗಳಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಕೂಡ ಮೂರು ನಾಲ್ಕು ಐದು ಈ ತರ ಜೊತೆಗಳನ್ನೇ ಹಾಕಿದ್ದಾರೆ ಹೋರಿಗಳನ್ನ.
ಹೌದು ಮೇಡಮ್.
ನೋಡಕ್ ತುಂಬಾ ಖುಷಿ ಆಗತ್ತೆ.
ಹ್ಞೂ
ಏನ್ ಹೇಳಕ್ ಇಷ್ಟಪಡ್ತೀರಾ ಜಾತ್ರೆ ಬಗ್ಗೆ?
ನಮ್ಮ ಜಾತ್ರೆ ಬಗ್ಗೆ ನಮ್ಮ hallikar ಉಳಿಸ್ಲಿ ಅಂತ ಹೇಳ್ತೀವಿ.
ಹಾ
ಆದರೆ ಕೆಲವರು ಬೇಡ ಅಂತಾರೆ, ಕೆಲವರು ಬೇಕು ಅಂತೀವಿ, ಕೆಲವರು ಕಾರ್ ಹುಚ್ಚು, ಒಬ್ರಿಗೆ ದನಗಳು ಹುಚ್ಚು.
ಹ್ಮ್
ನಮಗೆ ಎಷ್ಟೇ ಲಕ್ಷ ಕೊಟ್ಟರು ಕಾರಿಲ್ಲ, ಟ್ರ್ಯಾಕ್ಟರ್ ಇಲ್ಲ, ನಮಗೆ ದನಗಳೇ ಹುಚ್ಚು.
ಹೌದಾ, ಓಕೆ.
ಹಾಂ,
ಸೊ ಜಾತ್ರೆಗೆ ಬರಕ್ ತುಂಬಾ ಖುಷಿಯಿಂದ ಬರ್ತೀರಾ?
ನಮಗೆ ತುಂಬಾ ಖುಷಿ ಮೇಡಮ್. ನಾಳೆ ಜಾತ್ರೆಗೆ ಹೋಗ್ಬೇಕಂದ್ರೆ ಇವತ್ತು ನೈಟ್ ನಿದ್ದೆನೇ ಮಾಡೋಕ್ಕಿಲ್ಲ, ಎಷ್ಟೊತ್ತಿಗೆ ಬೆಳಕಿರ್ತದೆ ಅನ್ ಅನಿಸ್ತದೆ.
ಓಕೆ ಓಕೆ. <laughs> ಯಾವಾಗ ಜಾತ್ರೆಗೆ ಹೋಗ್ತೀವಿ ಅಂತ?
ಜಾತ್ರೆ ಯಾವಾಗ ಬರ್ತದೆ, ಜನವರಿ ಒಂದು ಯಾವಾಗ ಬರ್ತದೆ, ಹೊಸ ವರ್ಷ ಯಾವಾಗ ಬರ್ತದೆ, ಆ ರೀತಿ ಖುಷಿಯಿಂದ ಬರ್ತೀವಿ.
ಹಾ ಓಕೆ. ಹಾ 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 ಓಕೆ. ಸೊ ಏನ್ ಬೆಲೆ ಇದೆ ಹೋರಿಗಳು ನಿಮ್ದು?
ನಮ್ಮದು ಇವು ಎಂಟು ಲಕ್ಷ ಇವು.
ಯಾವುದು ಇದಾ?
ಹಾಂ, ಇದು ಆರಲ್ಲು
ಇದು ಮತ್ತೆ ಇದಾ? ಎಷ್ಟಲ್ಲಾಗಿದೆ? ಆರಲ್ಲ. ಆರಲ್ಲಿಗೆ ಎಂಟು ಲಕ್ಷ ಹೇಳ್ತಾ ಇದ್ದೀರಾ?
ಎಂಟು ಲಕ್ಷ ಹೇಳ್ತೀವಿ ಮೇಡಮ್.
ಅಂದ್ರೆ ಏನು ಗುಣ ಲಕ್ಷಣಗಳಿದೆ ಎಂಟು ಲಕ್ಷದ್ದು?
ಗುಣ ಲಕ್ಷಣ ಪ್ಯೂರ್ hallikar.
ಹ್ಮ್ ಸ್ವಲ್ಪ ಈ ಕಡೆ ಬನ್ನಿ ಸರ್. ಸೊ ನೀವೀಗ ಇಲ್ಲಿ ನೋಡ್ತಾ ಇದ್ದೀರಾ ಆ, ಈ ಒಂದು ಹೋರಿ, ಸ್ವಲ್ಪ ಹಿಂದೆ ಹೋಗ್ಬಿಡಿ ಸರ್, ಒಂಚೂರು ಹೋರಿ ಕಾಣ್.
ಚೂರು ಸೈಡ್ ಬನ್ನಿ.
ಸೊ ನೀವೀಗ ಇಲ್ಲಿ ನೋಡ್ತಾ ಇದ್ದೀರಾ ಈ ಒಂದು ಹೋರಿ ಆ ಎಂಟು ಲಕ್ಷ ಹೇಳ್ತಾ ಇದ್ದೀರಾ.
ಐ
ಇದ್ರ ಕೂಟ ಈ ಕಡೆಗಿದೆ, ಸೊ ಈ ಕಡೆಗಿದೆ.
ಹಾಂ,
ಸೊ ಎಂಟು ಲಕ್ಷ ಹೇಳ್ತಾ ಇದ್ದೀರಾ, ಬಂದ್ ಕೇಳ್ತಾ ಇದಾರಾ ಜನ?
ಎಂಟು ಲಕ್ಷ ಹೇಳಿದೆ. ಕೇಳ್ತಾವ್ರೆ ಮೇಡಮ್.
ಹೌದಾ? ಸೊ ಇನ್ನು ಬೆಲೆಗೆ ಬಂದಿಲ್ಲ.
ಬೆಲೆ ಬಂದಿಲ್ಲ, ಮೂರುವರೆ ಗಂಟೆ ಕೇಳಿದ್ರು, ಕೊಟ್ಟಿಲ್ಲ.
ಹ್ಮ್ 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 ಸೊ ಎಂಟು ಲಕ್ಷವರೆಗೂ ಬಿಡಲ್ಲ.
ಹಾಂ, ಬಿಡಲ್ಲ.
ಓಕೆ,
ಐದು ಲಕ್ಷ
ಐದು ಲಕ್ಷ ಮಿನಿಮಮ್ ಕೊಡ್ತೀವಿ.
ಹೌದಾ? ಓಕೆ. ಸೊ ಚೆನ್ನಾಗಿದೆ, ಚೆನ್ನಾಗಿ ಉದ್ದಪ್ಪನ ಎಲ್ಲ ಚೆನ್ನಾಗಿದೆ. ಎಷ್ಟಲ್ಲ ಅಂತ ಹೇಳಿದ್ರಿ?
ಆರಲ್ಲು ಮೇಡಮ್.
ಆರಲ್ಲಾಗಿದೆ.
ಹಾಂ,
ಬಟ್ ಆರಲ್ಲಿಗೆ ಹೈಟ್ ಕಡಿಮೆ ಆಯ್ತು ಅಂತ ಅನ್ಸುತ್ತಲ್ಲ?
ಹೈಟ್ ಕಮ್ಮಿ ಮೇಡಮ್.
ಬಟ್ ಹೈಟ್ ಕಡಿಮೆ ಇದ್ರೆ ಎಂಟು ಲಕ್ಷ ಹೇಳ್ತಿದ್ದೀರಲ್ಲ ಹಿಂಗೆ ಅಂತ.
ಜಾತಿ ಚೆನ್ನಾಗೈತಲ್ಲ ಮೇಡಮ್,
ಜಾತಿ ಪ್ಯೂರ್ hallikar ಅಲ್ವಾ,
ಹಾ ಹಾ
ಜಾತಿ ಚೆನ್ನಾಗೈತೆ, ಕೂಟ ಚೆನ್ನಾಗೈತೆ,
ಅದಕ್ಕೆ ಜಾತಿ ಚೆನ್ನಾಗೈತೆ
ಹಾ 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 ಹ್ಮ್
ಮತ್ತೆ ನೋಡಕ್ ಅಂದವಾಗೈತೆ. ಅಂದ್ರೆ ಇದು ಎಲ್ರಿಗೂ ಆಗುವಂತ ಎತ್ತು, ವ್ಯವಸಾಯಕ್ಕೆ ಮತ್ತೆ ನೋಟಕ್ಕೆ
ಅಷ್ಟೇ. ಸೋಕಿಗೆ
ಹ್ಮ್ ಸ ಹಂಗಾಗಿ ಆ ಬೆಲೆ ಹೇಳ್ತಾ
ಎಲ್ಲಗೂ ಎಲ್ರಿಗೂ ಆಗುವಂತ ಎತ್ತು.
ಹಾಂ
ಇದ್ದೀರಾ?
ಹಾಗಾಗಿ ನಾವು ಇಷ್ಟಪಟ್ಟು
ಅಷ್ಟೇ ಹೇಳ್ತಾ ಇರೋದು.
ಓಕೆ.
ತಗೊಂಡಿದ್ದೀವಿ. ಎಲ್ರಿಗೂ ನಡೀತೆ ಮೇಡಮ್, ರೈತರಿಗೂ ಆಗುತ್ತೆ ಉಳಿದ್ರೆ, ವ್ಯಾಪಾರಸ್ಥರಿಗೂ
ಹಾ ಹಾ ಹಾ
ಸೋಕಿಗೆ ಹೋಯ್ತು, ವ್ಯಾಪಾರಸ್ಥರಿಗೆ ಹೋಯ್ತು
ಆಗ್ತದೆ.
ಹಾ ಹಾ ಹಾ
ಅಂದ್ರೆ ಕೂಟ ಪಾಟ ಜಾತಿ ಪಾತಿ ಚೆನ್ನಾಗೈತೆ,
ಆ ಥರ.
ಹಾ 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 ಹ್ಮ್ ಸೊ ಹಂಗಾಗಿ ಎಂಟು ಲಕ್ಷ
ಸಾಧು ಗುಣ ಚೆನ್ನಾಗೈತೆ, ಹಂಗಾಗಿ ಇಷ್ಟಪಟ್ಟು ಮಡಿಕೊಂಡಿದ್ದೀವಿ.
ಹಾಂ
ಹೇಳ್ತಾ ಇದ್ದೀರಾ. ಆ ಸೊ ಆರಲ್ಲಿನ ಹೋರಿಗಳಂತೆ. ಸೊ ತುಂಬಾ ಚೆನ್ನಾಗಿದೆ. ಬೇರೆ ಜಾತ್ರೆ ಮಾಡ್ತೀರಾ?
ಬೇರೆ bettadapura ಹಾಂ, ಮಲ್ಲೇನ್ ಜೊತೆ ಅದು ಡಿಸೆಂಬರ್.
bettadapura ಜಾತ್ರೆ ಮಾಡ್ತೀರಾ? ಓಕೆ, ಅದು ಯಾವಾಗ ಬರುತ್ತೆ? ಆ, ಈಗ ಇದೊಂದ್ ಜೊತೆ ಅಲ್ವಾ?
ಹಾಂ, ಈ ಕಡೆ ಸೈಡ್ ಇದೆ.
ಮಿಕ್ಕಿರೋದೆಲ್ಲ ಅದೆಲ್ಲ ಎಷ್ಟು ಏನ್ ಏನ್ ರೇಟ್ ಹೇಳ್ತಿದ್ದೀರಾ?
ಹಾಂ, ಒಂದೂವರೆ, ಒಂದು ನಲವತ್ತು.
ಕೆಲ್ಸದ ಹೋರಿಗಳು, ಕೆಲ್ಸದ ಹೋರಿಗಳು.
ಹಾಂ, ಕೆಲಸ ಇತ್ತು. ಹಾಂ, ಟಾಪರ್.
ಇದು ಮಾತ್ರ ಟಾಪ್ ಹೋರಿ ನಿಮ್ಮ ಹತ್ರ ಇರುವಂತದ್ದು, ಟಾಪ್ ಹೋರಿಗಳು.
ಹಾಂ,
ಓಕೆ, ಸೊ ತುಂಬಾ ಚೆನ್ನಾಗಿದೆ. ಆ ಎಂಟು ಲಕ್ಷ ಹೇಳ್ತಾ ಇದ್ದಾರೆ ಆರಲ್ಲಿನ ಹೋರಿಗಳು. ಸೊ ನೋಡಿ, ಇದ್ರದ್ದು ಕೂಟ ಈ ಕಡೆಗಿದೆ. ಸೊ ಇದರ ಕೂಟ ಈ ಹೋರಿ.
So ತುಂಬಾ ಚೆನ್ನಾಗಿದೆ ಸರ್.
ಹಿಂಗೆ ಬಿಟ್ಬಿಟ್ಟಿದ್ರು ಆಗೋದು.
ಎಷ್ಟು ಸೇಲ್ ಆಗಿದೆ ಇದು?
ಎರಡು ಕಾಲ.
ಎರಡು ಕಾಲು ಲಕ್ಷಕ್ಕೆ. ಯಾರು ತಗೊಂಡಿದ್ದಾರೆ ಸರ್?
ಅದು ಮೂಗುರು ಬಂಡಿಯವ್ರು ತಗೊಂಡಿದ್ದಾರೆ, ಜಾಂಬುವಣ ಅಂತ ಅವ್ರು ತಗೊಂಡಿದ್ದಾರೆ.
ಹಾ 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 ಓಕೆ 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 ಅವ್ರು ತಗೊಂಡಿದ್ದಾರೆ.
ಹಾಂ, ಅವ್ರು ತಗೊಂಡಿದ್ದಾರೆ.
ಸೊ ಅವ್ರು ಬಂಡಿ ಕಟ್ಟೋದಕ್ಕೆ ತಗೊಂಡಿದ್ದಾರಾ?
ಹಾಂ, ಬಂಡಿ ತಗೊಂಡಿರೋದು ಜಾತ್ರೆ.
ಓಕೆ ಓಕೆ ಸರ್, ತುಂಬಾ ಚೆನ್ನಾಗಿದೆ. ಆ ಸೊ ಒಟ್ಟು ನಾಲ್ಕು ಜೊತೆ ಹಾಕಿದೀರಿ ಅಂದ್ರೆ ನಾಲ್ಕು ಜೊತೆ.
ನಾಲ್ಕು ಜೊತೆ ಹಾಕಿದ್ದೀವಿ. ಹಾಂ, ಕೆಲಸ
ಸೊ ಇನ್ನೊಂದ್ ಜೊತೆ. ಸೊ ಆಗ್ಲೇ ನೋಡಿದ್ರಲ್ಲ, ಅದು ಆರಲ್ಲಿನ ಹೋರಿಗಳು ಎಂಟು ಲಕ್ಷ ಹೇಳ್ತಾ ಇದಾರೆ. ಇದು ಎರಡು ಮುಕ್ಕಾಲು. ಎಷ್ಟಲ್ಲೂ?
ಎರಡಲ್ಲಿ ನಾಲ್ಕಲ್ಲ.
ಎರಡಲ್ಲೂ ನಾಲ್ಕಲ್ಲಲ್ಲಿದೆ. ಸೊ ಇನ್ನೊಂದ್ ಜೊತೆ ಕೆಲ್ಸದೆತ್ತು.
ಪಕ್ಕದ ಕೆಲಸ
ಆ ಕಡೆ ನೋಡ್ತಾ ಇರ್ಬೋದು ನೀವು, ಆ ಕಡೆ ಇರುವಂತದ್ದು ಕೆಲ್ಸದೆತ್ತು.
ನಮ್ದೇ ಇಲ್ಲೇ ಬೋರ್ಡ್.
ಸೊ ಇದು ಕೆಲ್ಸದೆತ್ತಂತೆ ಕಡೆಗೆ ಬಂದಿದೆ. ಇದಿನ್ನು ಮಾರಾಟ ಆಗಿಲ್ಲ, ಮಾರಾಟ ಆಗಿಲ್ಲ.
ಇನ್ನೂ ಮಾರಾಟ ಇಲ್ಲ ಮೇಡಮ್, ಕೇಳ್ತಾವ್ರೆ, ಒಯ್ತಾರೆ ಅಷ್ಟೇ. ಹಾಂ,
Okay, so thank you so much sir. ಎಲ್ಲಾ ಕಡೆ ಒಂದು ಒಳ್ಳೆ ಬೆಲೆಗೆ ಮಾರಾಟ ಆಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಆಯ್ತು ಮೇಡಮ್.
Thank you so much sir. ಯಾವೂರ್ನವರು?
ನಾವು ಪಿರಿಯಾಪಟ್ಟಣ ಅಂಕನಹಳ್ಳಿ.
ಹೌದಾ ಸರ್, ಯಾವೂರ್ನವರು?
ನಾವು ಪಿರಿಯಾಪಟ್ಟಣ ಅಂಕನಹಳ್ಳಿ.
ಹೌದಾ? ಜಾತ್ರೆಗೆ ಬಂದು ಎಷ್ಟು ದಿನಗಳಾಯ್ತು?
ಇನ್ನು ನಾಲ್ಕು ದಿನ ಆಯಿತು.
ನಾಲ್ಕು ದಿನ ಆಯ್ತು. ಎಷ್ಟು ಜೊತೆ ಹೋರಿಗಳು ಹಾಕಿದ್ದೀರಾ?
ಹಾಂ, ಆರು ಜೊತೆ ಹಾಕಿವಿ.
ಆರು ಜೊತೆ. ಎಲ್ಲ ಅಂದ್ರೆ ಏನು ಕಡೆದ ನಾಲ್ಕಲ್ಲ ಯಾವ ತರ?
ಆರು ಜೊತೆ, ಎರಡಲ್ಲು, ನಾಲ್ಕಲ್ಲು, ಆರಲ್ಲು ಎಲ್ಲ ಎಲ್ಲ ಹಾಕಿವಿ.
ಹ್ಮ್ ಆರಲ್ವರೆಗೂ ಹಾಕಿದ್ದೀರಾ? ಓಕೆ. ಹ್ಮ್ ಹೆಂಗ ಅನಿಸ್ತದೆ ಈ ವರ್ಷ ಜಾತ್ರೆ?
ಜಾತ್ರೆ ಪರವಾಗಿಲ್ಲ, ಒಂದು ಮಾದರಿಗೆ ಒಳ್ಳೊಳ್ಳೆ ಎತ್ತು, ಭಾರಿ ಡಿಮ್ಯಾಂಡು ಡಿಮ್ಯಾಂಡ್ ಐತೆ.
ಹಾ ಹಾ ಡಿಮ್ಯಾಂಡ್ ಇದೆ ಅಂತ ಹೇಳ್ತೀರಾ. ಎಷ್ಟು ವರ್ಷದಿಂದ ಜಾತ್ರೆ ಮಾಡ್ತಿದ್ದೀರಾ ಸರ್?
ಇದು ನಮ್ಮ ಸರ್ವಿಸ್ನಲ್ಲಿ ಇಪ್ಪತ್ತು ಮೂವತ್ತು ವರ್ಷದಿಂದ ನಾವು ಬರ್ತಾಯಿವಿ ಇಲ್ಲಿಗೆ ಬರ್ತಾ ಇದ್ದೀವಿ.
ನೀವು ಬರ್ತಾ ಇದ್ದೀರಾ? ಓಕೆ. ಹ್ಮ್ ಸರ್, ನಿಮ್ಮ ಹತ್ರ ಹೋರಿಗಳನ್ನ ತೆಗಿಯೋರು ಶೋಕಿಗೆ ತಗೊಂಡ್ ಹೋಗ್ತಾರಾ, ಕೆಲ್ಸಕ್ಕೆ ತಗೊಂಡ್ ಹೋಗ್ತಾರಾ?
ಹಾಂ, ಕೆಲ್ಸಕ್ಕೆ ತೊಗೊಂಡೋಗ್ತಾರೆ ಕೆಲವರು, ಶೋಕಿಗೆ ತೊಗೊಂಡೋಗ್ತಾರೆ.
ಕೆಲ್ಸದ ಎತ್ತುಗಳು. ಹಾ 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 ಓಕೆ.
ಚೆನ್ನಾಗಿದ್ರೆ ಶೋಕಿಗೆ ತೊಗೊಂಡೋಗ್ತಾರೆ, ಇಲ್ಲ ಕೆಲಸಕ್ಕೆ ಕೆಲವು ಕೆಲ್ಸಕ್ಕೆ ತೊಗೊಂಡೋಗ್ತಾರೆ.
ಹ್ಮ್ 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 ಓಕೆ.
ಅವೆಲ್ಲ ಇರ್ತವೆ.
ಹೌದಾ? ಓಕೆ.
ಹ್ಞೂ,
ಸೊ ಏನ್ ಬೆಲೆ ಹೇಳ್ತಾ ಇದ್ದೀರಾ
ನಾವು ಒಂದು ಎಂಬತ್ತು ಹೇಳ್ತಾವೆ ಒಂದು ಜೊತೆಗೆ.
ಒಂದ್ ಜೊತೆಗೆ?
ಹಾಂ,
ಓಕೆ. ಸೊ ನಿಮ್ ಬೆಲೆಗೆ ಬರ್ತಾ ಇದ್ದಾರಾ?
ಇಲ್ಲ ಬರ್ತಾ ಇಲ್ಲ, ಒಳಗೆ ಕೇಳ್ತಾ ಇದ್ದಾರೆ.
ಹಾ, ಇನ್ನು ಒಳಗಡೆ ಕೇಳ್ತಾ ಇದಾರೆ.
ಹಾಂ, ಬರ್ತಾ ಇಲ್ಲ.
ಸೊ ನಿಮ್ ಬೆಲೆಗೆ ಬರ್ತಾ ಇಲ್ಲ. ಹೇಗಿದೆ ಹೋರಿ ಸಾಕಾದ್ರೆ ಕಷ್ಟ?
ಕಷ್ಟ ಅದೇ, ಭಾರ ತುಂಬ ಖರ್ಚದೆ.
ಹ್ಮ್ ಹೆಂಗಿದೆ ಹೋರಿ ಸಾಕೋದು?
ಏನೋ ಒಂದು ಶೋಕಿಗೆ ಬರ್ತೀವಿ, ಒಂದು ಶೋಕಿಗೆ ಅಂತ ಬರ್ತೀವಿ, ಸಾಕ್ತೀವಿ, ತುಂಬ ಖರ್ಚು ಬರ್ತದೆ.
ಹ್ಮ್ ಹ್ಮ್
ಇಲ್ಲ ಮಿತ್ಮೀರಿ ಹೋಗ್ಲಿಲ್ಲ ಅಂದರೆ ಮನೆಗೆ ಕಟ್ಕೊಂಡೋಗಿ ವ್ಯವಸಾಯ ಮಾಡ್ತೀವಿ, ಕೆಲಸ ಮಾಡ್ತೀವಿ.
ಹ್ಮ್ ಹ್ಮ್ ಹೌದಾ? ಜಾತ್ರೆಗೆ ಬಂದು ಹೋಗೋದಕ್ಕೆ ಎಷ್ಟು ಖರ್ಚಾಗತ್ತೆ?
ಒಂದು ಎಂಟೊಂಬತ್ತು ಸಾವಿರ ಖರ್ಚು ಬರ್ತದೆ ಸ. ಒಂದು ಗಾಡಿ ಅಲ್ಲಿಂದ ಬಾಡಿಗೆ ಅಲ್ಲಿಂದ ಐದು ಸಾವಿರ ಅದೇ.
ಗಾಡಿಗಳಿಗೆ ಬಾಡಿಗೆ ಎಷ್ಟಿದೆ? ಅಂದ್ರೆ ಒಂದ್ ಗಾಡಿಗೆ ಒಂದ್ ಗಾಡಿಗೆ ಎಷ್ಟ್ ಜೊತೆ ಹೋರಿಗಳನ್ನ ಹಾಕ್ಬೋದು?
ಒಂದು ಗಾಡಿಗೆ ಒಂದು ಜೊತೆ ಒಂದು ಜೊತೆ ಎತ್ ಒಂದೇ ಒಂದು ಗಾಡಿಗೆ ಒಂದೇ ಜೊತೆ ಹಾಕೋಕ್ಕಾಗೋದು.
ಒಂದೇ ಜೊತೆ ಹಾಕೋದು ಅಂದ್ರೆ ಎಷ್ಟು ಗಾಡಿಗಳು ಮಾಡ್ಬೇಕು ನೀವು?
ಹಾಂ, ನಾವು ಈಗ ಆರು ಜೊತೆ ಬಂದೇವೆ, ಆರು ಗಾಡಿ ಮಾಡಬೇಕು.
ಹೌದಾ?
ಹಾಂ,
ಓಕೆ. ಸೊ ಗಾಡಿ ಬಾಡಿಗೆನ ಜಾಸ್ತಿ ಇದೆ.
ಗಾಡಿ ಬಾಡಿಗೆನೇ ಜಾಸ್ತಿ ಹೊಡಿತದೆ ನಮಗೆ. ಇಲ್ಲಿ ಖರ್ಚು, ಊಟದ ಖರ್ಚು.
ಹ್ಮ್ ಅದ್ ಇಲ್ಲಿ ಖರ್ಚು, ಊಟ ಊಟ ಎಲ್ಲ ಇಲ್ಲೇ ಮಾಡ್ಕೊಳ್ತೀರಾ, ತರ್ತೀರಾ?
ಹ್ಞೂ, ಇಲ್ಲ, ಈ ದೂರ ಮೇಡಮ್, ಇಲ್ಲೇ ಹೋಟ್ಲಲ್ಲಿ ತಿನ್ಕೊಳ್ಳೋದು.
ಇಲ್ಲೇ ತಿನ್ಕೊಂತೀರಾ, ಮಾಡ್ಕೊಳ್ಳೋದೆಲ್ಲ ಏನಿಲ್ಲ.
ಇಲ್ಲಿ ಇಲ್ಲ ಇಲ್ಲ, ಒಂದೊಂದು ಜೊತೆಗೆ ಒಬ್ಬೊಬ್ರು ಬಂದೀವಿ, ಇಬ್ಬ ಇಬ್ಬರು ಬಂದೀವಿ.
ಓಕೆ. ಒಬ್ರೇ ಬಂದಿದ್ದೀರಾ? ಇಬ್ರು ಬಂದಿದ್ದೀರಾ?
ಇಬ್ಬರು ಬೇಕು ಒಂದು ಜೊತೆಗೆ.
Okay okay okay. ಹ್ಮ್ so ಹುಲ್ಲೆಲ್ಲ ಹುಲ್ಲೆಲ್ಲ ಇಲ್ಲೇನು ಕೊಡಲ್ಲ?
ಹುಲ್ಲೆಲ್ಲ ತಗೊಂಬರ್ತೀವಿ ಅಲ್ಲಿ. ಇಲ್ಲ, ಇಲ್ಲಿ ಯಾವುದು ಏನು ಕೊಡೋಕ್ಕಿಲ್ಲ, ನಾವು ಮನೆಯಿಂದ ತರ್ತೀವಿ.
ಹುಲ್ಲು ಹುಲ್ಲೆಲ್ಲ ಏನು ಕೊಡಲ್ಲ, ಹುಲ್ಲೆಲ್ಲ ತಗೊಂಡ್ಬರ್ತೀರಾ. ಬೇರೆ ಏನ್ ಸೌಕರ್ಯ?
ಹ್ಞೂ ಹಾಂ, ಅಷ್ಟೇ, ಇನ್ನೇನು ಇಲ್ಲ.
ನೀರು ಕರೆಂಟು ಕೊಡ್ತಾರೆ, ಇನ್ನೇನು ಕೊಡೋದಿಲ್ಲ. ಜಾಗ ಅಂದ್ರೆ ಈಗ ಆ ಕಡೆ ಜಾಗ ಇಲ್ಲ ಅಂತ ಇಲ್ಲಿ ಬಂದಿದ್ದೀರಾ?
ಈಗ ಜಾಗಕ್ಕೆಲ್ಲ ನಾವು ದುಡ್ಡು ಕೊಟ್ಟಿವಿ.
ಅಲ್ಲ, ಈಗ ಆ ಕಡೆ ಜಾಗ ಇಲ್ಲ ಅಂತ ಈ ಕಡೆ ಬಂದಿದ್ದೀರಾ?
ಹ್ಞೂ, ಜಾಗ ಇಲ್ಲ ಅಂತ ಈ ಕಡೆ ಬಂದ್ವಿ.
ಇದು ಹೊಲ ಅನ್ಸುತ್ತಲ್ವಾ, ತೋಟ?
ಹ್ಞೂ, ಎಲ್ಲ ತೋಟ ಗದ್ದೆ.
ತೋಟದಲ್ಲಿ ತಗೊಂಡಿದ್ದೀರಾ.
ಗ ಹಾಂ,
ಎಷ್ಟು ಜ ಅಂದ್ರೆ ಒಂದು ದಿನದ ಬಾಡಿಗೆ ಎಷ್ಟು?
ಒಂದು ದಿವ್ಸದ ಲೆಕ್ಕ ಇಲ್ಲ ಇಲ್ಲಿ.
ಹ್ಮ್
ಒಂದು ಒಟ್ಟಿನಲ್ಲಿ ಒಂದು ಆರು ಜೊತೆ ಏಳು ಜೊತೆಗೆ ಅಂದರೆ ಒಂದು ಎಂಟು ಸಾವಿರ ಕೊಟ್ಟಿದ್ದೀವಿ ಆರು ಜೊತೆಗೆ.
ನೀವಿರೋರ್ಗು ನಾಲ್ಕೈದು ದಿನ ಎಷ್ಟು ದಿನ ಇದ್ರು ಪರವಾಗಿಲ್ಲ, ಒಂದ್ ಏಳೆಂಟು ಜೊತೆ ಇತ್ತು ಅಂತಂದ್ರೆ ಆ ಎಂಟು ಸಾವಿರ ಆದ್ರೂ ಕೊಡ್ಬೇಕು.
ಹ್ಞೂ, ನಾವಿರೋವರೆಗೂ ಎಷ್ಟು ಇರ್ತೀವಿ ಪರವಾಗಿಲ್ಲ, ಒಂದು ಎಂಟು ಸಾವಿರ ಕೊಟ್ಬೇಕು. ಹ್ಞೂ, ಕೊಡಬೇಕು.
ಓಕೆ, ಮುಂಚೆನೆ ಬಂದೆಲ್ಲ ಮಾತಾಡ್ಕೊಂಡು ಹೋಗಿರ್ತೀರಾ?
ಮಾತಾಡ್ಕೊಂಡೋಗಿ ಅಡ್ವಾನ್ಸ್ ಕೊಟ್ಬಿಟ್ಟು ಹೋಗಿರ್ತೀವಿ.
ಹಾ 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 ಹ್ಮ್
ಇಂಥ ದಿವಸ ಬರ್ತೀವಿ ಅಂತ ಅಂಥ ದಿವಸ ಕರೆಕ್ಟಾಗಿ ಬಂದು.
ಯಾಕೆ ಯಜಮಾನ್ರೆ ಜಾಗದ ಕೊರತೆ ಆ ಕಡೆಗೆ ಮನೆಗಳಾಗ್ಬಿಟ್ಟಿದೆ ಅಂತನಾ?
ಹ್ಞೂ ಹ್ಞೂ, ಮನೆಗಳು ತುಂಬ ಹತ್ರ ಎಲ್ಲ ವಾಸ ಅವ್ರೆ.
ಹ್ಮ್ ಮುಂಚೆ ಆ ಜಾಗ ಎಲ್ಲ ಜಾತ್ರೆಗಳಿಗೇನೆ ಇದ್ದಿದ್ದಾ ಆ ಕಡೆ ಎಲ್ಲಾನು?
ಈ ಜಾತ್ರೆಗೆ ಇದ್ದಿದ್ದು. ಎಲ್ಲ ತೋಟ ಮಾಡಿಬಿಟ್ರು, ಕೊಬ್ಬು ಹಾಕ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಇದಕ್ಕೆಲ್ಲ ಜಾಗ ಇಲ್ದೇನೆಯ ಇಲ್ಲಿ ಹಿಂಗೆ ಡಿಮ್ಯಾಂಡ್ ಆಗ್ಬಿಟ್ರು.
ಸೊ ಇವಾಗ ಈ ಕಡೆ ತೋಟಗಳಲ್ಲಿ ಬಂದು ಆ, ಕಟ್ಕೊಂತಾ ಇದ್ದೀರಾ?
ಕಟ್ ಕಟ್ಕೋತಾ ಇದ್ದೀವಿ.
ಓಕೆ, ಸೊ ಮುಂದಿನ ದಿನಗಳಲ್ಲಿ ಈ ಜಾಗನೂ ಇಲ್ಲ ಅಂದ್ರೆ ಇನ್ನೂ ಕಷ್ಟ ಆಗ್ಬಿಡುತ್ತೆ,
ಇನ್ನೂ ಕಷ್ಟ ಆಯ್ತದೆ, ಜಾತ್ರೆಗಳಿಗೆ ತೊಂದರೆ ಆಯ್ತದೆ.
ತೊಂದರೆ ಆಗ್ಬಿಡುತ್ತೆ.
ಸೊ ನಮ್ಮ ಕರ್ನಾಟಕ ಇದು ದೊಡ್ಡದು ಜಾತ್ರೆ.
ಹೌದಾ? ಸೊ ದೊಡ್ಡ ಜಾತ್ರೆ.
ಹಾಂ ಹಾಂ,
ಸೊ ನೀವು ನೋಡಿರೋ ಜಾತ್ರೆಗಳಲ್ಲಿ ಈ ಜಾತ್ರೆ ಬಿಟ್ಟು ಬೇರೆ ಯಾವ ಜಾತ್ರೆಗೆ ಹೋಗ್ತೀರಾ?
ಇಲ್ಲ, ಇದೊಂದೇ ಜಾತ್ರೆ ನಮ್ಗೆ ಹತ್ರ.
ನೋಡಕ್ ಹೋಗ್ತೀರಾ?
ನೋಡಕ್ಕೆ ಹೋಗ್ತೀವಿ.
ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಈ ಹೇಮಗಿರಿಗೆ ಹೋಗ್ತೀವಿ, ಹಾಸನ ಹೋಗ್ತೀವಿ, ರಾಮನಾಪುರ ಹೋಗ್ತೀವಿ, ಬೂಕ ಹೋಗ್ತೀವಿ, ಹಿಂಗೆಲ್ಲ ಹೋಗ್ತೀವಿ.
ಹಾ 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 ಬುಕ್ಕ ಬುಕ್ಕಾಗಿ ಬರ್ತೀರಾ? ಹಾ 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 ಹೌದಾ? ಸೊ ತುಂಬಾ ಖುಷಿ ಆಯ್ತು.
ಹಾಂ
ಆ ಸೊ ಒಂದ್ ಕಡೆ ನೋಡ್ಬೋದು ನೀವು ಇಲ್ಲಿಂದ ಅಲ್ಲಿವರೆಗೂ ಆರು ಜೊತೆ ಹೋರಿಗಳನ್ನ ಹಾಕಿದ್ದಾರೆ. ಸೊ ಸೊ ತುಂಬಾ ಖುಷಿ ಆಯ್ತು ಸರ್ ನಿಮ್ಮನ್ನ ಮೀಟ್ ಮಾತಾಡ್ಸಿದ್ದು. ಆರು ಜೊತೆ ಹೋರಿಗಳನ್ನ ಜಾತ್ರೆಗೆ ತಗೊಂಡ್ಬಂದಿದ್ದೀರಾ, ಒಂದು ಒಳ್ಳೆ ಬೆಲೆಗೆಲ್ಲ ಹೋರಿಗಳು ಮಾರಾಟ ಆಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ತಗೊಂಬಂದಿದ್ದೀವಿ.
Thank you so much.
ಸಂತೋಷ ಸರ್.
So ನನ್ನ ಪಕ್ಕ ನೋಡ್ತಾ ಇದ್ದೀರಾ ಹಾಲಲ್ಲಿನ ಕರುಗಳಿದು. ಸೊ ತುಂಬಾ ಚೆನ್ನಾಗಿದೆ, ಉದ್ದ ಆಗಿರ್ಬೋದು, ಪನ್ನ ಆಗಿರ್ಬೋದು, ಕಲರ್ ಆಗಿರ್ಬೋದು. ಸೊ ತುಂಬಾ ಚೆನ್ನಾಗಿದೆ. ಬನ್ನಿ ಈ ಒಂದು ಕರುಗಳ ಬಗ್ಗೆ ಆ, ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ಸರ್ ಮೇಡಮ್ ನಮಸ್ತೆ ಮೇಡಮ್.
ಸೊ ಈ ಒಂದು ಕರುಗಳು ನಿಮ್ದೇನಾ?
ಹೌದು ನಮ್ಮದೇ.
ಸೊ ತುಂಬಾ ಚೆನ್ನಾಗಿದೆ, ಹಾಲಲ್ಲಿನ ಕರುಗಳು ಅಂತ ಹೇಳಿದ್ರಿ.
ಹೌದು
ಸೊ ಉದ್ದ ಪನ್ನ ಎಲ್ಲ ಕೂಡ ತುಂಬಾ ಚೆನ್ನಾಗಿದೆ.
ಹೌದು ಮೇಡಮ್.
ಎಷ್ಟು ವರ್ಷದಿಂದ ಜಾತ್ರೆಗೆ ಬರ್ತಿದ್ದೀರಾ ಸರ್?
ಮೇಡಮ್ ನಾವು ಇದು ಎರಡು ಸಾವಿರದ ಐದನೇ ಇಸ್ವಿಯಿಂದನೂ ಈ ಜಾತ್ರೆಗೆ ಬರ್ತಾ ಇದ್ದೀವಿ ಮೇಡಮ್.
ಹೌದಾ? ಅಂದ್ರೆ ನಿಮ್ ಮುಂಚೆಯಿಂದ ನಿಮ್ ಫ್ಯಾಮಿಲಿನಲ್ಲಿ ಮಾಡ್ತಿದ್ರಾ ಜಾತ್ರೆ?
ಹೌದು ಮೇಡಮ್. ಹಾಂ ಹೌದು ಮೇಡಮ್, ಹೌದು ಮೇಡಮ್.
ನಿಮ್ಮೂರು ಸರ್, ನಿಮ್ಮ ಹೆಸರು?
ಮೇಡಮ್ ನಮ್ಮ ಊರು ಚಿಕ್ಕನ್ಸೊಗೆ, ಚುಂಚನಕಟ್ಟೆ ಹೋಬಳಿ, ಸಾಲಿಗ್ರಾಮ ತಾಲೂಕು.
ಹಾ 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 ಓಕೆ.
ಹೌದು ಮೇಡಮ್, ಚಿಕ್ಕನ್ಸೊಗೆ ನಮ್ಮದು ಹೆಸರು ಬಂದು.
ಹ್ಮ್ ಸೊ ಸುಮಾರು ವರ್ಷಗಳಿಂದ ಜಾತ್ರೆ ಮಾಡ್ತಿದ್ದೀರಾ?
ಹೌದು ಮೇಡಮ್.
ಹ್ಮ್ ಓಕೆ. ಸೊ ಈಗ ಸರ್ ಇದು ವ್ಯಾಪಾರ ಆಗಿದ್ಯಾ ಹೇಗೆ?
ಹೌದು ಮೇಡಮ್, ವ್ಯಾಪಾರ ಇದೆ.
ಹ್ಮ್
ಪಿರಿಯಾಪಟ್ಟಣದ ಬುದ್ಧಿ ಮೀಸೆ ಐನೂರು ಅಂದ್ಬಿಟ್ಟು, ಇವರು ಬ್ರಾಹ್ಮಣರು, ಕೋಟೆ ಬೀದಿ.
ಹ್ಮ್ ತುಂಬಾ ಅಳುಬ್ರು ಅಂತ ಅನ್ಸುತ್ತೆ.
ಹೌದು ಹೌದು, ತುಂಬ ಹಳಬ್ರು ಇವರು.
ಹ್ಮ್
ಏನಪ್ಪಾ ಅಂತಂದ್ರೆ ಇವರು ಅವಾಗ್ಲಿಂದನೂ ಇದೇ ಕಸ್ಬು, ಇದು hallikar ಎತ್ ಕಟ್ಟಬೇಕು, ಸಾಕ್ಬೇಕು.
ಹ್ಮ್
ಮತ್ತೆ ಇವರು bettadapura ಜಾತ್ರೆ ಭಾರಿ ಅದ್ದೂರಿಯಾಗಿ ಮಾಡ್ತಾರೆ.
ಹಾ ಹಾ ಹಾ
ಆದ್ರಿಂದ bettadapura ಜಾತ್ರೆಗೆ ಮೆರವಣಿಗೆಗೋಸ್ಕರ ಇವರು ತಗೊಂಡಿದ್ದಾರೆ. ಅದಕ್ಕೆ ಇವ್ರಿಗೊಂದು ಸನ್ಮಾನ ಇಟ್ಕೊಂಡಿದೀವಿ.
ಹಾ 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 ಹ್ಮ್ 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 ಓಕೆ, ಎಷ್ಟಕ್ಕೆ ಕೊಟ್ಟಿದ್ದೀರಾ ಸರ್ ಇದು?
ಈಗ ಸನ್ಮಾನ ಮಾಡಿ ಎತ್ತಿಟ್ಕೊಡೋಣ ಅಂದ್ಬಿಟ್ಟು ಇದು ಮಾಡ್ಕೊಂಡಿದೀವಿ ಸರ್. ಮೂರು ಲಕ್ಷದ ಮೇಡಮ್, ಮೂರು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ ನೆನೆ ವ್ಯಾಪಾರ ಆಗಿದ್ದಾವೆ.
ಹ್ಮ್ ನನ್ನ ವ್ಯಾಪಾರ ಆಗಿದೆ.
ಇವತ್ತು ಇಟ್ಕೊಳ್ಳೋದಿಕ್ಕೆ ಅಂದ್ಬಿಟ್ಟು ಬಂದಿದ್ದಾರೆ ಮೇಡಮ್.
ಹೌದಾ? ಓಕೆ, ನೀವು ಎಲ್ಲಿಂದ ತಗೊಂಬಂದಿರಿ ಸರ್ ಇದನ್ನ?
ಇದು ಘಾಟಿ ಸುಬ್ರಹ್ಮಣ್ಯದಿಂದ ತಗೊಬಂದಿದ್ದು ನಾವು.
ಸೊ ಘಾಟಿಯಿಂದ ಬಂದು ಇವಾಗ ಇಲ್ಲಿ ಇಲ್ಲಿ ಮೆರಿತಾ ಇದೆ ಚುಂಚನಕಟ್ಟೆನಲ್ಲಿ.
ಹೌದೌದು, ಘಾಟಿಯಿಂದ ತಗೋ. ಹೌದು ಹೌದು ಮೇಡಮ್.
ಓಕೆ.
ನಾವು ಯಾವಾಗಲೂ ಘಾಟಿಲಿ ಒಂದು ಐದಾರು ಜೊತೆ ವರ್ಷ ವರ್ಷ ತಗೊಬರ್ತೀವಿ ಮೇಡಮ್.
ಹಾ ಹಾ ಹಾ
ವರ್ಷ ವರ್ಷ ಐದಾರು ಜೊತೆ ಎತ್ತು ತಗೊಬಂತೀವಿ, ಚುಂಚನಕಟ್ಟೆ ಮಾಡ್ತೀವಿ ಅದ್ದೂರಿಯಾಗಿ.
ಹ್ಮ್
ಚುಂಚನಕಟ್ಟೆ ಮಾರಿ ಎಲ್ಲ ಮಾರಿ ಇನ್ನು ಮಾಮೂಲಿ ಮನೆಗೆ ಒಂದು ಒಂದ್ ಜೊತೆ ಎರಡು ಜೊತೆ ಮನೇಲಿ ಇದ್ದೇ ಇರುತ್ತೆ, ಇದ್ದೇ ಇರುತ್ತೆ ಯಾವಾಗಲೂ.
ಹ್ಮ್ ಇದ್ದೇ ಇರುತ್ತೆ. ಈಗ ಜಾತ್ರೆಯಲ್ಲಿ ಎಷ್ಟು ಜೊತೆ ಹಾಕಿದ್ದೀರಾ ಸರ್? ಒಂದ್ ಜೊತೆ ಹತ್ತು ಜೊತೆ ಹಾಕಿದ್ದೀರಾ?
ಇವಾಗ ಹತ್ತು ಜೊತೆ ಹಾಕಿದೀವಿ. ಹೌದೌದು, ಹತ್ತು ಜೊತೆ ಹಾಕಿದೀವಿ.
ಅಂದ್ರೆ ಹತ್ತು ಜೊತೆ ನಿಮ್ದೇನಾ?
ಹ್ಞೂ, ಇಲ್ಲಿ ನಮ್ಮದು ಮತ್ತೆ ನಮ್ಮ ಸ್ನೇಹಿತರದು ಮತ್ತೆ ನಮ್ಮ ಎಲ್ಲ ಅಣ್ಣಂದಿರ್ದು, ನಮ್ಮ ಮಿರ್ಲೆ ಮಿರ್ಲೆ ಅಣ್ಣನ್ ನಮ್ಮ ದೊಡ್ಡಪ್ಪನ ಮನೆ ಅವರ ಒಂದ್ ಎರಡು ಜೊತೆ, ಇನ್ನು ನಮ್ಮ ಒಂದು ಎಂಟು ಜೊತೆ.
ಫ್ರೆಂಡ್ಸ್ ಅದೆಲ್ಲ ಸೇರಿ ಎಲ್ಲ ಸೇರಿ ಹಾ ಒಂದೇ ಪೆಂಡಲಲ್ಲಿ. ಹಾ ಹ್ಮ್ ಓಕೆ ಓಕೆ ಸೊ ಎಲ್ಲ ಸೇರಿ ಒಂದು ಹತ್ತು ಜೊತೆ ಹಾಕಿದ್ದೀರಾ ನಿಮ್ಮ ಪೆಂಡಲಲ್ಲಿ.
ಹೌದು, ಹಾಂ, ಹೌದೌದು.
ಸೊ ತುಂಬಾ ಖುಷಿ ಆಗುತ್ತೆ ಸರ್, ತುಂಬಾ ಚೆನ್ನಾಗಿದೆ. ಆ, ಹಳ್ಳಿ ಕ ಇದು ಹಾಲಲ್ಲಿನ ಹೋರಿಗಳು, ಕರುಗಳು, ಸಾರಿ ಹಾಲಲ್ಲಿನ ಕರುಗಳು ತುಂಬಾ ಚೆನ್ನಾಗಿದೆ.
ಹಾಂ, ಆನ್ಲೈನ್ ಅವರೇ. ಹೌದು ಮೇಡಮ್.
ಸೊ ಈಗ ನೀವು ಜಾತ್ರೆಗೆ ಅಂತ ತಗೊಂಡಿದ್ದೀರಾ, ಯಾವಾಗ ಸರ್ ನಿಮ್ ಜಾತ್ರೆ bettadapura?
ಇವ್ರಿಗೆ ಮೇಡಮ್ ಮೇಡಮ್ ಒಂದು ಹಂಗೆ ಒಂದು ಸನ್ಮಾನ ಮಾಡ್ಬಿಡ್ತೀನಿ ಮೇಡಮ್.
ಹಾ ಮಾಡಿ ಮಾಡಿ ಸರ್. ಸರ್ ಹಿರಿಯರು ಹ್ಮ್, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ನಾವು ನಮ್ಮ ತಂದೆ ಅಜ್ಜನ ಕಾಲದಿಂದನೂ ದನಗಳನ್ನ ಸಾಕ್ತಾ ಇದ್ದೀವಿ.
ಹ್ಮ್ ಹಾ
ಹಾಗೆ ಅವತ್ತಿಂದ ನಡ್ಕೊಂಡು ಬರ್ತಾನೆ ಇದೆ.
ಹಾ
ಪ್ರತಿ ವರ್ಷ ನಾವು ತಗೋತಾ ಇರ್ತೀವಿ, ಕೊಡ್ತಾ ಇರ್ತೀವಿ.
ಹಾ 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 ಹಾ
ಈಗಲೂ ಇವ್ರ ಹತ್ರ ಬೇಕು ಅಂತ ಬಂದು ತಗೊಂಡು, ಇವ್ರು ನಮ್ಮ ಮಗ ಅವರು.
ಹ್ಮ್ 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 ನಮಸ್ತೆ ಸರ್.
ನಮಸ್ಕಾರ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಮಗ ಅವರು ಮಾತಾಡಪ್ಪ ನೀನು.
ಏನು ಮಾತಾಡೋದು ಮಾತು.
ಹೇ ಮಾತಾಡು ಮಾತಾಡೋ ತಗೋ.
ನಮಸ್ಕಾರ
ಹಿಂಗೆ ಹಿಂಗೆ ಇಟ್ಕೊಂಬಿಡಿ ಸರ್, ಕೈನಲ್ಲೇ ಹಾ, ಕೈನಲ್ಲೇ ಇಟ್ಕೊಂಬಿಡಿ. ಹ್ಮ್ ಹಾ ಹೇಳಿ ಸರ್.
ನಮಸ್ಕಾರ ಮೇಡಮ್, ನನ್ನ ಹೆಸರು ಅರುಣ್ ಕೌಶಿಕ್ ಅಂತ ಹೇಳಿ.
ಹ್ಮ್ ಹಾ
ನಾನು ಪಿರಿಯಾಪಟ್ಟಣ ತಾಲೂಕು ಕೋಟೆ ಬ್ರಾಹ್ಮಣರ ಬೀದಿಯಲ್ಲಿ ವಾಸವಾಗಿರೋದು.
ಹ್ಮ್
ವೃತ್ತಿ ಪೌರೋಹಿತ್ಯ ಮಾಡೋದು ನಾನು.
ಹ್ಮ್
ಆದರೆ ನಮ್ಮ ಅಜ್ಜ ತಂದೆಯವರು ನಮ್ಮ ಮುತ್ತಜ್ಜ ಅವರೆಲ್ಲ hallikar ಎತ್ತನ್ನ ಸಾಕಿ ಮಾಡಿ ಒಂದು ಪೋಷಣೆಯನ್ನು ಮಾಡ್ಕೊಂಡು ಬಂದಿದ್ರು.
ಹ್ಮ್
ನಾನಿದ್ದಿದ್ದು ಬೆಂಗಳೂರಿನಲ್ಲಿ ಕೆಲಸದಲ್ಲಿದ್ದೆ. ನಾನು ಸಾಂಸ್ಕ್ರಿಟು ಎಮ್ ಎ ಮಾಡಿದ್ದೀನಿ.
ಹ್ಮ್ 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 ಓಕೆ ಹಾ
ಮೊದಲು ಬೆಂಗಳೂರಿನಾಗ ಕೆಲಸ ಮಾಡ್ಕೊಂಡಿದ್ದೆ. ಇವಾಗ ಊರಿಗೆ ತಂದೆ ತಾಯಿ ಜೊತೆ ಇದ್ದು ಹಾಗೆ ಹಳ್ಳಿಕಾರನ್ನ ಒಂದು ಪೋಷಣೆ ಮಾಡಿ ಬೆಳೆಸೋಣ ಅನ್ನೋ ಒಂದು ಆಸೆ ತಂದೆ ಅಜ್ಜ ಮುತ್ತಜ್ಜ ಅವ್ರುಗಳು ಏನೋ ಪಾಲನೆ ಮಾಡ್ಕೊಂಡು ಬಂದಿದ್ರು.
ಹ್ಮ್ ಹ್ಮ್
ಅದೇ ರೀತಿಯಾಗಿ ನಾವು ಮುಂದುವರ್ಸ್ಕೊಂಡು ಹೋಗೋಣ, ಮುಂದೆ ಪೀಳಿಗೆಗೂ ಒಂದು ಬೆಳವಣಿಗೆಯನ್ನು ಕೊಡೋಣ ಅನ್ನೋದು ಒಂದು ಆಸೆಯನ್ನು ಹುಟ್ಟು ಮಾಡಿಕೊಂಡು ನಾವು hallikar ಜೊತೆನ ಸಾಕ್ತಾ ಇದ್ದೀವಿ.
ಹ್ಮ್ ಓಕೆ ಹಾ
ಮುಂದಕ್ಕೂ ಹಾಗೆ ಪೋಷಣೆನ ಮಾಡಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡಿದ್ವಿ.
ಮೇಡಮ್, ಇವರು ಬೆಟ್ಟದಪುರದಲ್ಲಿ ಭಾರಿ ಅದ್ದೂರಿಯಾಗಿ ಮೆರವಣಿಗೆ ಮಾಡ್ತಾರೆ ಮೇಡಮ್,
ಹೌದಾ?
ಈಗ ಈ ಮುಂದಿನ ತಿಂಗಳು
ಭಾರಿ ಜೋರಾಗಿ ಮಾಡ್ತಾರೆ.
ಓಕೆ ಓಕೆ
ಬೆಟ್ಟಪುರದಲ್ಲೂ ಒಂದು ಅದ್ಧೂರಿ ಮೆರವಣಿಗೆ ಇಟ್ಕೊಂಡಿದ್ದೀನಿ.
ಓಕೆ ಖಂಡಿತವಾಗ್ಲಿ ಸರ್,
ದಯವಿಟ್ಟು ನೀವು ಬರಬೇಕು, ಎಲ್ಲರೂ ಬನ್ನಿ ಅಂತ ನಾನು ಇವಾಗಲೇ ಎಲ್ರಿಗೂ ಆಹ್ವಾನವನ್ನು ಕೊಡ್ತಾ ಇದ್ದೀನಿ ನಾನು.
ಖಂಡಿತವಾಗ್ಲಿ ಸರ್, ಖಂಡಿತ ಎಲ್ಲರೂ ಬರ್ತಾರೆ. ಸೊ ತುಂಬಾ ಚೆನ್ನಾಗಿದೆ. ಸೊ ನಿಮ್ಮ ಒಂದು hallikar ಪ್ರೀತಿ ಏನಿದೆ ಇದನ್ನ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಿ sir.
Thank you madam.
So ಕರುಗಳು ಕೂಡ ತುಂಬಾ ಚೆನ್ನಾಗಿದೆ. ನಿಮ್ಮ ಜಾತ್ರೆನಲ್ಲಿ ಕೂಡ ಈ ಒಂದು ಕರುಗಳು ಮೆರಿಲಿ ಅಂತ ನಾವು ಕೂಡ ಆಶಿಸ್ತೀವಿ ಸರ್.
ಅಂದರೆ ನಮ್ಮ ಸ್ನೇಹಿತರು ಅಭಿಲಾಷ್ ಅವ್ರ ಮುಖಾಂತರವೇ ನಾವು ತೊಗೊಂಡಿರೋದು ನಾವು ಎಲ್ಲದಕ್ಕೂ.
ಹಾ ಓಕೆ ಓಕೆ ಹಾ
ಮುಂದಕ್ಕೂ ನಾವು ಏನೇ ಆದರೂ ಅವ್ರನ್ನೇ ನಾವು ಒಂಚೂರು ಮುಂದಕ್ಕೆ ಇಟ್ಕೊಂಡು ಬರ್ತೀವಿ ನಾವು.
ಹೌದಾ?
ಹಾಂ, ಅದರಿಂದ ಅವರು ನಮಗೆ ಹೇಗೆ ಸಹಕಾರ ಕೊಡ್ತೀರೋ ನಾವು ಅವ್ರಿಗೆ ಹಾಗೇನೆ ಸಹಕಾರನ ಕೊಡ್ತಾ ಇದ್ದೀವಿ ಮೇಡಮ್ ನಾವು.
ಓಕೆ ಹಾ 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 okay sir, thank you, thank you so much.
Thank you madam.